ಬ್ರಹ್ಮತ್ವ ನೂರು ಪಾಲು ಸ್ಥಳಾಬುಡ ಸ್ಥಾನಮಾನ ಮುಂದುವರಿಕೆ ಹತ್ತು ಕರಮಾಗಣೆ ಕೂಡಿದ ರಾಜ್ಯ ನಮ್ಮದು ಪತ್ರ ಸಂಸಾರಗಳು ಕುಲ ಕುಟುಂಬ ತಿರುಪತಿರು ಸಿಕ್ಕೇ ಕೊಲೆ ತಮ್ಮನ ರಾಷ್ಟ್ರದ ಕುಲಕೋಟಿ ಕುಟುಂಬ ಭಕ್ತಿ ಸಂಸಾರ ಸೇರ್ದಿನ ಚಿತ್ತ ನಡಪಡಿ ಕರ್ತವ್ಯ ಸಭ ಸಮಸ್ತೆರು ಸಾವಿರ ಸಾವಿರ ಭಕ್ತ ಮಂದಿರ ಕೂಡೊಂದು ಕಲ್ಮಾಡಿದ ಪವಿತ್ರವಾಯಿನ ಮನ್ನಡಿ ಮರ್ದಕ್ಕೆ ಮಣ್ಣು ಕೊರ್ನೊಂದಾಂಡ ಮರ್ದ ತುಂಬಾದ ಪರಿಪಾವನ ವೈದ್ಯನ ಮಾಮಲ್ಲ ಸತ್ಯ ಧರ್ಮ ದೈವ ಕುಟುಂಬದ ಮಾಯಕಾರ್ಯ ಭಗವಂತನ ರಾಜ್ಯ ಕೂಡಿ ಕನ್ನಡ ತರತಕ್ಕ ಪ್ರಾರ್ಥನೆ. ಸ್ವಾಮಿ ಧರ್ಮದೇವರ ಮೂರ್ತಿ ಸಾಧನ ಆಕಾರಡಿಂಕಲ್ನ ಪೂರಿಡಾಕಲ್ ಮಾತ್ರ ಕಟ್ಟಿ ಸಾವಿರ ಸೀಮೆಡನ ಅಪ್ಪ ಮಮ್ಮಾಯಿ ಮೂಲಿಗುಡಿ ಮಮ್ಮಾಯಿ ಅಧಿಕಾರ ಪ್ರಕಾರವಾದ ಸುಗ್ಗಿದ ಮಾರಿ ಕರೆದ ನನ್ನ ಶುಕ್ರವಾರ ಶುಭ ದಿನ ತಾನಿ ಬಕುಮುಂಡದ ಪರಮ ಪವಿತ್ರವಾಯಿನ ಮನ್ನಡಿ ಧರ್ಮದೈವ ಬಗು ಪಂಜಿರ್ಲಿ ವರ್ಪುಲ್ತ ಮೆಚ್ಚಿ ಕಾಲಗಳಿಗೆ ಸೇವೆ ನಾಲಂಗಂದ ಬಲಿಭೋಗಲು ಕೊಡ್ತುಂದು ಆಕಾರಡು ಮಲ್ತಿ ನಿರ್ಣಯ ಪ್ರಕಾರ ರಾಜ್ಯನು ಸೇಜ್ಜ ಊರು ಪ್ರಮಂಡಲ ಗ್ರಾಮ ನಿಡವದಿ ಪನ್ಮಲ್ಪ ಅರವೂರು ಪರವೂರು ಒಂಜಿ ರಾಜನ್ ಸಂಸಾರ ಕುಡು ಪಾಡ್ ಭಾರತ ಊರು ಜಪಾನ ಪರವಾಗಿ ಮಲ್ಪಾಯಿ ಸಮುದ್ರಕ್ಕೆ ಲೆಪ್ಪಾಯಿನಿ ಪದಿಪನಿ ಲಪ್ಪಾಯಿನಿ ಪಡಿಯರಿ ಕೊರ್ಪಾಯಿನಿ ಮೂಜಿತಕ್ಕನ ಔಷಧನ್ನೇ ಬುಡ್ಪಾಯಿನಿ ಕೇಶರಾಶಿ ಕಟ್ಟಾಯಿನಿ ಬೈರು ಅಪಗಾಂಡ ಆ ಕಾರಡು ಇಂಕಲ್ನ ಪೂರಿಡಾಗ್ಲಿ ಕೊರಿಂಚಿನ ಭಾಷೆ ಯಾವ ಕಾರಡು ಪತ್ತು ಕೂಡುವರ ಪತ್ತೆಸಲು ಭೂಪತ್ವರ ಅರಿಪತ್ತಿನಲ್ಪ ಉಗ್ರಾಪ ನೀರು ಪತ್ತಿನಲ್ಪ ನಿಜಾಪ ಭೂಪತ್ತಿನಲ್ಪ ಪರಿಪೂರ್ಣಾಪ ಎಂದು ಕೊಟ್ಟ ಭಾಷೆ ಧರ್ಮದೈವ ವರಮೂರ್ತಿ ಸಾಧನಾ ಧರ್ಮದ ರಾಜ್ಯಡು ಕರ್ಮದ ಪಿಂಡಲು ತರದೆರ್ತು ಮೆರವು ಚಿತ್ರ ಪೊರ್ತುಗಳಿಗೆ ಧರ್ಮನು ಒರಿಪಡು ಅಧರ್ಮನು ಅಳಿಪಡುವಂತ ಮೂಜಿ ಮೂರ್ತಿನ ಗಗನವಾಗಿ ದರದಕ್ಕಾದಿ ದೇವರೀಶ್ವರ ದೇವರನಂದಲ ತೋಟಡು ಕಂಚಿದ ಗುಂಡ ಕಲ್ಲಾಯರಮಾನ ಮುತ್ತು ಪಾರ್ವತ ಸಾವಿರ ವರ್ಣದ ಪಂಜಾದ ಗೊತ್ತ ಅಸುರ ಮುರ್ಗದ ಪಂಜಿಪೋಯ ದೇವಮುರ್ಗದ ಗಣಮಣಿ ದೇವಮುರ್ಗದ ಗಣಮಣಿ ಪೋದು ಅರಮನೆ ರೂಪಡು ನನ್ನ ಧರ್ಮ ಶೋಧನೆ ಜಪ್ಪನಂಚಿನ ಪೊರ್ತುಗಳಿಗೆ ತೋಜುಂಡಿ ಕುಂಬಡಾಯಿ ಕುಡಮ ಅಪ್ಪೆ ಅಮುಗುಳ್ಳಾದಿ ಮಧ್ಯಾಹ್ನದ ಮಾಪೂಜೆ ಚಂದ್ರನಾಥ ಸ್ವಾಮಿ ಕರ್ತವರ್ಪಣ ಪೊರ್ತುಗಳಿಗೆ ಏರಪ್ಪೆಂಕು ಬಡಾಪಣು ಬಾಜಿಲಾಪಣು ದಾದಕುಲಿ ಮಗಕ್ಕೆ ನೀಕು ಕೊಂಜಿ ಗಂಟೆ ಬೇರುಗುಂಜಿ ಪಡಂದು ಕೈವಟ್ಟಿ ಕೊಡ್ತು ತನ್ಮು ನೆಲವುಂಡಿಗೆ ಬಂಡುಂಡ ಬುಡಾಯಿ ಕುಡುಮ ಪೊಕ್ಕು ಬಿದಡಿಯ ನಾಲ್ಕು ಕುಡುಮ ನುಂಜಿ ಮಲ್ಪ ಉಂಡ ಧರ್ಮಸ್ಥಳ ಒಂದು ಕ್ಷೇತ್ರ ನಿರ್ಮಾಣ ಮಲ್ಪಾದಿ ತೆನಕಾಯ ಕದಡದ ಲಿಂಗನ ಕರಪಾದ ಸ್ಥಾಪನೆ ಮಲ್ಪಾದ ಅಜಿಲ ಬೆರ್ಕಡೆ ಜನಮಡ ಧರ್ಮಚಾವಡುಂತಾದಿ ಧರ್ಮ ಸಾಂಗಾಲೆ ಧರ್ಮಸ್ಥಳವನ್ನು ನಾಮಕರಣ ಮಲ್ಪಲೆ ಧರ್ಮ ಕಮ್ಯಾಣನಾಡ ಬಳಕಾದ ಬಾಕಿನ್ ಜಪ್ಪುಲ ಬಣ್ಣ ಆ ರಾಜ್ಯಡು ಒರಿ ಅಣ್ಣಪ್ಪೆ ತಾನು ಮನ್ಪ ಒಂದು ಬತ್ತ ತೋಟದ ಸಿರಿ ಅಡ್ಕದ ಭೂ ನೂತ್ರಗೊಂಡ ಸಾರಂಬಲ ಬಿಂಗಾರ ಆಲು ಚಾವಲ ಕೊಂಬ ಗಡ್ಸಲೆ ಒಲಿತ ಸತ್ತಿಗೆ ಕೋಲು ಚೀಟಿಗೆ ಸರ್ವ ಬಿಡ್ತಿರು ನನ್ನ ತುಳುನಾಡು ನಾಲ್ಕು ಅಂಗೆಲ ತನ ಮಧ್ಯಡು ನಾಲ್ಕು ವರ್ಣ ಪದಿನಾಜಿ ವರ್ಗ ನೂತ್ರ ಕುಲಗೋಡಿ ಕುಟುಂಬ ಅಧಿಕಾರ ಪ್ರಕಾರವಾದ ಧರ್ಮದೈವ ತಾನು ಮನ್ಪೊಂದು ಬತ್ತಿನ ಸತ್ಯಮಾತ್ಮದ ಕಲೆ ಮಂದಲಿಗೆ ನಾಲ್ಕು ಸ್ಥಾನ ಬೋಂಡ ಉರ್ಕಿದೊಟ್ಟು ಉರಿ ಬೆರ್ಮೆರಿ ಹರಿಕುಮಾರಿ ಎಳುವೆರು ಸಿರ್ಕನ ಧರ್ಮ ಪ್ರಕಾರವಾದ ಪಟ್ಟದ ಪಂಜುರಿ ತಾನು ಮನ್ಪೊಂದು ಬತ್ತ ಅವು ತಪ್ಪು ನಂಚಿನ ಪೊರ್ತುಗಳಿಗೆ ನೆಲ್ಲೂರ ಮಲ್ಲಾರ ಮಾನ್ಯಟ್ಟು ಬರ್ಕೆಡು ಕೋಟಿಗುಪ್ಪೆ ಜಾನುಗುಪ್ಪೆ ಮಂಜುಗುಪ್ಪೆ ಅಹಂಕಾರ ಗುಪ್ಪೆ ಕಾರಡು ಒಲಿಯಡೆ ಅರ ತಲುಗುಂಡಿಡು ಕರಿಯಡೆ ಮೀನಾದ ದೀಪನ ಬೆಂದಂಡ ಕುಪ್ಪೆ ಮಂಜುರಿ ತಾನು ಮನ್ಪೊಂದು ಬತ್ತ ಅವು ತಪ್ಪುನ ಕಾರಡು ಕಡೆಕಾರಗೆದು ಕಂಗೊಟ್ಟು ಸಾನ ಒಲಿಯಾಲ ಚಾವಡಿ ಬಡ್ಕೊಂಡು ಸತ್ಯಮಾತ್ಮದ ಕಲೆ ತಾದನೊಂದೊಂಜಿ ರಾಜ್ಯ ತನುಮಧ್ಯ ಬರ್ನಗ ಇಡಂಬೂರ ಮುಸುರಾಲ ಭಟ್ಟ ಕಲ್ಮಾಡಿದಲ್ಲಾಡಿ ರಾಜು ಸೇರಿಗಾರೆ ಪುಟ್ಟ ಸೇರಿಗಾರೆ ತಂಬು ಸೇರಿಗಾರೆ ಸೂರ್ಯ ಸೇರಿಗಾರೆ ನಲ್ವರು ಸೇರಿಗಾರರಿಗೆ ಹೊಟ್ಟೆಪ್ಪೆ ಬಗ್ಗು ಮೈಲಿ ಬಾಲನಿತ್ತಿನ ಚಿತ್ನ ಕಾಲ ಆ ಕಾಲಡಾಕಿನ ವರ್ಣಸಾರಾಲ ಪಟ್ಟೊಡ್ದು ಗಣಪಡೆರನ ಮಣ್ಣು ಬಿಡ್ದು ಈ ಪವಿತ್ರವಾಯಿನ ಮಣ್ಣಿಗೆ ಒಂಜಿ ತುಂಡು ಗಾನದ ಚಿಟ್ಟದ ಮರತ ಬಿರಿ ಬತ್ತೊಂದು ಯಾವ ಶತಮಾನ ಕರಡು ಬತ್ತದು ಮಾಯಗಯ ಪಾಡು ನಿಜಾದ ಮೃಗ್ನ ಮಾನವರಿಂಗೆ ಮದಿಪ ಸಾಧ್ಯ. ಆ ಕಾಲದ ಕಾಲ ಮುಟ್ಟ ಪವಿತ್ರವಾಯಿನ ಮನ್ನಡು ನಾಲು ರಾಜ್ಯ ದಿಕ್ಕು ದೇಶದ ಭಕ್ತರನ್ನು ಕೂಡಬಾಡಪ ಒಂದು ಕ್ಷೇತ್ರ ನಿರ್ಮಾಣ ಮಲ್ಪಾದು ಅಧಿಕಾರ ಪ್ರಕಾರವಾದ ಧರ್ಮದೈವ ಬಗ್ಗು ಪಂಜುರ್ಲಿ ಪನ್ಪ ಒಂದು ನಾಲು ರಾಜ್ಯ ದಿಕ್ಕು ದೇಶಡು ಬರ್ಪನಂಚಿತ ಪಟ್ಟ ಬರಕೆ ಒಳಗೊಂದು ವರ್ಷ ಪದಿನಾರು ತಿಂಗಳು ಆಗಭೋಗ ಪಂಚ ಬರುವ ಮಾಯ ಸ್ವೀಕಾರ ಮತ್ತು ಸತ್ಯ ಮಾತ್ಮದ ಕಲೆ ದಾದನೆ ನಿಕ್ಕಾನಗ ರಾಜ್ಯ ಕೂಡ್ದು ಮಾಯನರಗಳಿಗೆ ರಾಜ್ಯದ ಕಲು ಲೆಪ್ಪನ ಪೊರ್ತುಗಳಿಗೆ ಈ ಪೊರ್ತುರು ಭೂಮಿಗೆ ಬರೆದ ಚಕ್ರಮಂಡಲ ಬಾನುಗೆ ಏರಾದ ಬಲ್ಲೊಳಿ ಕಡುಮಟ್ಟಿಡು ಕೂಡ ನನ್ನ ಮುದ್ರೆ ಮಾಯ ಮತ್ಮಾಯ ಈ ಉಂತರ ಪೊರ್ತುಗಳಿಗೆ ಸೇಚಿದ ಏಳು ರಾಜ್ಯಂಕಲು ಮೂಡ್ತಾ ಇದ್ರ ಪೊರ್ತುಗಳಿಗೆ ವಿಷಯತ್ತಿನ ನಾಂಡ ಗ್ರಾಮಡು ಶಂಕರನಾರಾಯಣ ದೇವರನ್ನ ಪಾದಪತ್ತೊಲ್ಲ ಅಯ್ಯರ್ ಸತ್ಯನ ಒಡಂಬಡಿಕೆ ಮಲ್ತೊಲ್ಲ ಮೂವೇರು ವೈದ್ಯರನ್ನ ಮಾಯದ ನೆಲ್ಕೊಂಡು ಬಂದು ಇದು ಒಂದು ಈ ಪೊರ್ತು ವಿಷಯತ್ತಿನ ಗಣಪರಾಜ್ಯ ಪಾರ್ಮಲ್ತದೆ ಅಮೂರ್ತ ಗಳಿಗೆಡೆ ಹತ್ತು ಕೂಡಿದು ಪ್ರಾರ್ಥನೆ ಮಲ್ತೊಂದುಲ್ಲ. ಧರ್ಮದೈವ ಭಗವಂಜಿರ್ಲೆ ಮಿತ್ತು ಚಂದ್ರಮಂಡಲ ಬಿಡ್ಲ ತಿತ್ತು ಭೂಮಂಡಲ ಭೂಮಂಡಲ ಗಡಿಗುಂಡ ತಾವು ತಾನು ಬಿಡ್ದು ರಾಜ್ಯದ ಮದಿಪುಗಿ ಗೊರ್ಲ ಸಂಸಾರದ ಭಕ್ತಿಗೆ ಗೊರ್ಲ ಪುಂಚ ಪುಡ್ಲ ಜಿಡ ಹರಪುಲ.